ಏನ್ರೀ ಅಬ್ಬಾ ಈ ವಯಸ್ಸಲ್ಲಿ ಎಂತಹ ಉತ್ಸಾಹ ಎಂದರು ಒಬ್ರು. ಉತ್ಸಾಹ ಅಲ್ಲ, ರಣೋತ್ಸಾಹ ಎಂದು ತಿದ್ದಿದವರು ಮತ್ತೊಬ್ಬರು. ಇಬ್ಬರು ಸಹಾಯಕರ ನೆರವಿನಿಂದ ಎದ್ದು ನಿಲ್ಲುವ ಮನುಷ್ಯ ಅಷ್ಟು ಖಡಕ್ಕಾಗಿ ರೋಷಾವಿಷ್ಟವಾಗಿ ಮಾತಾಡ್ತಾರೆ ಅಂದರೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ ಎಂದವರು ಮಗದೊಬ್ಬರು. ಆಶ್ಚರ್ಯನ? ಸ್ವತಃ ಮೋದಿಯವರೇ ನಿಬ್ಬೆರಗಾದ್ರು, ಅವರಿಗೆ ಗಾಬರಿ ಆಗೋಯ್ತು. ಪ್ರಧಾನಿ ಕೈನ ತಟ್ಟಂತ ಹಿಡಿದು ತಮ್ಮ ಕೈಯ ಸೇರಿಸಿ ಎತ್ತಿಟ್ಕೊಂಡ್ರಲ್ಲ, ಹ್ಯಾಟ್ಸ್ ಆಫ್ ಅಂತ ಉದ್ಗಾರ ಬಂತು. ಹೌದು, that is Deve Gowda. ದಿನದ ಇಪ್ಪತ್ನಾಲ್ಕು ಗಂಟೆಯೂ ರಾಜಕೀಯ ಮಾಡುವ ಮನುಷ್ಯ, ಮೆಚ್ಚುಗೆ ಸೂಚಿಸಿದರು. ಹೌದೌದು, ತಮ್ಮ ಮಕ್ಕಳ ಮೊಮ್ಮಕ್ಕಳ ಕುರಿತಾಗಿ ಚಿಂತನೆ ಮಾಡುವ ಮಹಾನುಭಾವರು, ವ್ಯಂಗ್ಯವೂ ತೂರಿ ಬಂತು. ಏನೇ ಇರಲಿ, ನಿಜಕ್ಕೂ ರೋಮಾಂಚನವಾಯಿತು. ಈ ವಯಸ್ಸಲ್ಲಿ ಇಷ್ಟು ಗಟ್ಟಿಯಾಗಿ ತಾಕತ್ತಾಗಿ ಮಾತನಾಡಿದ ಗೌಡ್ರು ನಮ್ಮ ಒಕ್ಕಲಿಗರಿಗೆ ಕುಲ ತಿಲಕರು ಅಂತ ಬೆಂತಟ್ಕೊಂಡ್ರು ಅಲ್ಲೇ ಇದ್ದ ಇನ್ನೊಬ್ರು. ದೇವೇಗೌಡರ ರಣೋತ್ಸಾಹ ಕಂಡು ಇಡೀ ನಾಯಕರೆಲ್ಲ ತಬ್ಬಿಬ್ಬಾದ್ರು. BJP ಕಾರ್ಯಕರಂತೂ ಮನದಲ್ಲೇ ಚಪ್ಪಾಳೆ ಹೊಡೆದವ್ರೆ. ನಮ್ಮ ನಾಯಕರಿಗಿಲ್ಲದ ಗತ್ತು ಗಮ್ಮತ್ತು ದೇವೇಗೌಡರಿಗಿದೆಯಲ್ಲ, ನಮ್ಮ ಲೀಡರ್ಗಳು ದೇವೇಗೌಡರನ್ನ ನೋಡಿ ಆದ್ರೂ ಕಲಿಬೇಕು ಅಂತ ತಮ್ಮ ತಮ್ಮೊಳಗೆ ಮಾತಾಡ್ಕೋತಾವ್ರೆ ಅಂತ ವಿಮರ್ಶಿಸಿದವರು ಒಬ್ರು. ಅದುವೇ ದೇವೇಗೌಡರ ತಾಕತ್ತು. ಇದೊಂದೇ ಬಾರಿ ಅಲ್ಲ ಅವರು ಅಬ್ಬರಿಸಿರೋದು, ತಮಗೆ ಕಷ್ಟ ಅಂತ ಕಂಡ ಬಂದಾಗೆಲ್ಲ ಅಬ್ಬರಿಸಿದ್ದಾರೆ, ಯಾರನ್ನೂ ಬಿಟ್ಟಿಲ್ಲ. ಅಂತಹ ವೀರೇಂದ್ರ ಪಾಟೀಲರನ್ನೇ ಎಪ್ಪತ್ತೆಂಟರಲ್ಲೇ ಕೆಡವಿದ್ರು. ಮಹಾಚಾಣಕ್ಷ ರಾಮಕೃಷ್ಣ ಹೆಗಡೆಯವರನ್ನ ಸರಿಯಾಗಿ ಮುಗಿಸಿದ್ರು. ಮಹಾತಂತ್ರಗಾರ ಜೀವರಾಜ ಆಳ್ವರೇ ನಾಪತ್ತೆಯಾದರು. ಜೆ ಎಚ್ ಪಟೇಲ್ ಒಬ್ಬರೇ, ಗೌಡ್ರೆ ನೀವೇನಾದ್ರೂ ಮಾಡ್ರಿ, ನಾ ಇರೋದೇ ಹಿಂಗೆ ಅಂತ ಜಾಲಿಯಾಗಿ ತಗೊಂಡಿದ್ರು. ವಿಮರ್ಶೆ ಮುಂದುವರಿತು. ಎಂತಹ ಡೈಲಾಗ್ ರೀ, ಚೊಂಬಿನಿಂದ ಮಂಕಾಗಿದ್ದ BJP ಗೆ ಟಾನಿಕ್ ಕೊಟ್ರಲ್ಲ ನಮ್ ಗೌಡ್ರು. ಮತ್ತೆ ಒಕ್ಕಲಿಗ ಅಭಿಮಾನಿಗಳು ಮುಂದುವರಿಸಿದ್ರು. ಚೊಂಬಲ್ಲ, ಅದು ಅಕ್ಷಯ ಪಾತ್ರೆ. ಎಂತಹ ಅದ್ಭುತ ಪದಪುಂಜ. ಮನಮೋಹನ ಸಿಂಗರ ಯು ಪಿ ಎನ್ನೇ ಬಿಚ್ಚಿಟ್ರು, ಸೋನಿಯಾಗೂ ಚುಚ್ಚಿದ್ರು, ಶಾಬಾಷ್ ಮತ್ತೆ ಹೊಗಳಿದ್ರು. ಅಷ್ಟರಲ್ಲೇ ಪಕ್ಕದಲ್ಲೇ ಇದ್ದ BJP ಕಾರ್ಯಕರ್ತರು ಬಾಯಾಕಿದ್ರು. ನಿಜಕ್ಕೂ ದೇವೇಗೌಡರಿಗೆ thanks ಹೇಳಬೇಕು. ಪುಸಕ್ ಉಸಕ್ ಅಂತ ಮಾತಾಡೋಕೆ ಹೇಳ್ತಾ ಇರೋ ನಮ್ಮ ಲೀಡರ್ಗಳು ದೇವೇಗೌಡರನ್ನ ನೋಡಿ ಆದ್ರೂ ಕಲ್ತ್ಕೋಬೇಕು. ಅದಕ್ಕೆ ರೀ ನಮ್ಮ ಪ್ರಧಾನಿಗಳು ಮತ್ತು ಚಾಣಕ್ಯ ಶಾ ಅವರು ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದು ಬಹು ಮುಂದಾಲೋಚನೆ ಅವರದು. ಸಮಯ ಮೀರುತ್ತಾ ಬಂದಿತ್ತು, ಅದಕ್ಕಾಗಿ ಸಮಾರೋಪ ಮಾಡಿದೆ. ಮುಂದಾಲೋಚನೆಯೋ ದೂರಾಲೋಚನೆಯೋ ಜೂನ್ ನಾಲ್ಕಕ್ಕೆ ಗೊತ್ತಾಗುತ್ತೆ. ಈಗ ಕಾಫಿ ಕುಡಿಯೋಣ. ಫ್ರೆಂಡ್ಸ್, ದೇವೇಗೌಡರ ರಣೋತ್ಸಾಹದ ಬಗ್ಗೆ ನೀವೇನಂತೀರಿ? ಯೂಟ್ಯೂಬ್ನಲ್ಲಿ ಕಾಮೆಂಟಿಸಿ. Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಮಸ್ಕಾರ.